ಅದು ಬೇಮರ್ದು అది అది దాని కంపి యావలక్క వచ్చేస్తుంది. ఎత్తుకో పోయింకే ఎత్తుకు కట్టాలాగా
ఇంకొంచెం ఈడప్పా.
నువ్వు నమ్మరు ఎత్తురా.
ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗಂಗಕಾರೇಣ ಗೋದಾವರಿ ತೀರೆ ಶಾಲಿ ವಾಹನ ಶಕೆ ಭೋಗ ಸಂಸಾರೆ ಅಸ್ಯ ವಿಶ್ವಮಸು ಸಂವತ್ಸರ ಉತ್ತರಾಯಣೆ ಅಸ್ಯ ಜ್ಯೇಷ್ಠಮಾಸೆ ಶುಕ್ಲಪಕ್ಷೆ ಶುಭತಿಥೌ ಶುಭಕರಣ ಏಮಂಗುಣ ವಿಶೇಷೇಣ.
ಕೊಡ ಅಲ್ಲಿ ಕೊಡ.
ಹಲೋ.
ನಂಬರ್.
ಮೂವತ್ತು ಜನ ಇದ್ರು, ಮೂವತ್ತ್ ನಾಲ್ಕು ಜನ ಇದ್ರು. ಎಲ್ಲ ಒಂದು ಚಿಕ್ಕ ದೇವಸ್ಥಾನ ಓಪನ್ ಜನ ಬರ್ತಾರೆ. ಮೂರು ನಾಲ್ಕು ಜನ ಎಲ್ಲ ಜನ ಬಂದು ಇಲ್ಲಿ ಎಲ್ಲ ಜನ ಬಂದಿದ್ದಾರೆ.
ಬಾಳೆಹಣ್ಣು ತಂದಿದ್ದಾರಮ್ಮ.
ಆಯಬಲಿರಹಂ ದಕ್ಷಭ್ಯೇತಪದೇ ಸುಪದೈಸಾಚತುಷ್ಪದೇ ಅಷ್ಟಾಪದೇನ ಭೂಪತಿಂ ಬಭೂಷೈ ಶಾಸ್ತ್ರ ಆಕ್ಷರ್ಧ್ರತೇನ ಶೋಭಿಸಂ ದೇಹಾಧ್ಯಾನ ಮಹಾಸಾಂಗ್ರಣ್ಯೇಷಾಚತಸ್ಯೋ ದೇಹಾಂತ ಸಮುದ್ರಯೇತಮಾಯುರಹಸ್ತಮೇತ ದೇಹಾಂತಸ್ವವಾಪ್ನೋತಿ ಆಯುರ್ಬ್ರಹ್ಮಣೇ
ಇಲ್ಲ.
ವೇದಾಂ ಬ್ರಹ್ಮಣ್ಯೇ
Devarayasamudra Gram Panchayat ಯಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ಅಂತ ಹೇಳಿದ್ರೆ ಒಂದು ಲೋಕಲ್ ಗೌರ್ಮೆಂಟ್ ಇದ್ದಂಗೆ. ಅದರಿಂದ ಇಲ್ಲಿ ಬರ್ತಕ್ಕಂತಹ ಸುಮಾರು ಇಪ್ಪತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ. ಅದರಿಂದ ಸುಸಜ್ಜಿತವಾದಂತಹ ಒಂದು ಕಟ್ಟಡದ ವ್ಯವಸ್ಥೆ ಇರಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಇರ್ತಕ್ಕಂಥ ಒಂದು ಇದನ್ನು ಅಪ್ಗ್ರೇಡ್ ಮಾಡ್ತಾ, ಸೊ ಮೇಲೆ ಒಂದು ಹೆಚ್ಚುವರಿ ಒಂದು ಒಂದು ಕಟ್ಟಡವನ್ನು, ಮೀಟಿಂಗ್ ಹಾಲನ್ನು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಕೊಠಡಿಗಳನ್ನು ನಿರ್ಮಾಣ ಮಾಡುವಂತಹ ಒಂದು ಕಟ್ಟಡದ ಕಾಮಗಾರಿಗೆ ಇವತ್ತು ಪೂಜೆ ಮಾಡಿ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಸೇರಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗ್ರಾಮ ಪಂಚಾಯಿತಿಯನ್ನ ಉತ್ತಮವಾದಂತಹ ಆಡಳಿತ ನಿರ್ವಹಣೆಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಶುಭವಾಗಲಿ. ಈ ಕಟ್ಟಡ ಯಾವುದೇ ವಿಘ್ನಗಳು ಬರದೆ ಪೂರ್ತಿ ಆಗಲಿ ಅಂತ ಹೇಳ್ಬಿಟ್ಟು ಈ ದಿನ ಎಲ್ಲರ ಮುಂದೆ ಹಾರೈಸುತ್ತೇನೆ. Thank you.
ಇವತ್ತು ನಮ್ಮ Devarasamudra Gram Panchayat ಯಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ ಒಂದು ಐದು ವರ್ಷಕ್ಕೆ ಮುಂಚೆ ಒಂದು ಕಟ್ಟಡ ಕಟ್ಟಿದ್ವಿ. ಆಮೇಲೆ ಈಗ ಹೆಚ್ಚುವರಿ ಕಟ್ಟಡ ಬೇಕಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯವರು ಮಾಡಿ ನಾವು ಹೆಚ್ಚುವರಿ ಕಟ್ಟಡ ಬೇಕಂತ ತೀರ್ಮಾನ ಮಾಡಿದಾಗ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಹೆಚ್ಚುವರಿ ಕಟ್ಟಡ ನಾವು ಈಗ ಇವತ್ತು ಚಾಲನೆ ಕೊಡ್ತಾ ಇದ್ವಿ.
ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಅಧಿಕಾರ ಇವತ್ತು ಇರುತ್ತೆ ಹೋಗುತ್ತೆ. ಬಟ್ ಏನಂದ್ರೆ ನಮ್ಗೊಂದು ಇಚ್ಛೆ ಇಚ್ಛಾಶಕ್ತಿ ಇರಬೇಕು. ನಮ್ಗೆ ಏನೋ ಒಂದು ಅಧಿಕಾರ ಸಿಕ್ಕಿದಾಗ ಒಂದು ಅಭಿವೃದ್ಧಿ ಮಾಡೋದಾಗ್ಲಿ ಅಂದ್ರೆ ಅದು ನಮ್ಗೆ ಒಂದು ಸಾರ್ಥಕ ಆಗತ್ತೆ. ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳ ಸಹಕಾರದಿಂದ ಇವತ್ತು ನಾವೊಂದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾವು ಆವತ್ತಿಂದಾಗಲೇ ನಮ್ಮ ಪಕ್ಷ ಭೇದ ಏನಿಲ್ಲ. ನಾವು ನಾವು ಬಂದಮೇಲೆ ಏನಂದ್ರೆ ನಮ್ಮ ಮೆಂಬರ್ಗಳೆಲ್ಲ ಸೇರಿ ನಾವು ಬಂದಮೇಲೆ ಏನೋ ಒಂದು ಸಾಧನೆ ಮಾಡಬೇಕು ಅಂತ ನಮ್ಮಲ್ಲಿ ಛಲ ಇದೆ. ಇವತ್ತು ನಮ್ಮ ಸರ್ಕಾರ ಮಾಡಿದ್ದಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಪಿ ಡಿ ಅವ್ರಿಗೆ ಮತ್ತು ಎಲ್ಲ ಸ ಸಿಬ್ಬಂದಿ ವರ್ಗದವರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ಆದಷ್ಟು ಬೇಗ ಈ ಬಿಲ್ಡಿಂಗ್ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಭಾಷಣ ಮುಗಿಸ್ತಾ ಇದ್ದೀನಿ.
ಪಂಚಾಯತಿಯಲ್ಲಿ ಒಂದು ಒಂದು ಕಟ್ಟಡ, ಒಂದು ಗುದ್ಲಿ ಪೂಜೆಯನ್ನು ಏನು ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಏನು ನಮ್ಮ ಟೋಟಲ್ ಎಂಟೆರಡು ಇಪ್ಪತ್ತು ಸದಸ್ಯರು ಸರ್ವಾನುಮತದಿಂದ ಇಲ್ಲೂ ವಾಸ್ತುಗಿಲ್ಲ, ಆ ಕಡೆ ಪಕ್ಕದಲ್ಲಿರೋ ಬಿಲ್ಡಿಂಗನ್ನು ಮೇಲೆ ಇದೆ ಅಂತ, ಈ ಕಡೆ ವಾಸ್ತು ಇಲ್ಲ ಅಂತ ಎಲ್ಲರೂ ಸರ್ವಾನುಮತದಿಂದ ಯೋಚನೆ ಮಾಡಿ ಈ ಬಿಲ್ಡಿಂಗನ್ನು ನೆರವೇರ್ಸೋಣ ಅಂದಾಗ ಅವ್ರ ಸಮ್ಮುಖದಲ್ಲಿ ಅವ್ರ ಒಪ್ಪಿಗೆ ಮೇಲೆ, ಎಲ್ಲರೂ ಒಪ್ಪಿಗೆ ಮೇಲೆ ಈ ಈ ಬಿಲ್ಡಿಂಗನ್ನು ಸ್ಟಾರ್ಟ್ ಮಾಡಿದ್ವು. ಎಲ್ರಿಗೂ ಶುಭ ಆಗಲಿ ಹಾರೈಸ ಹಾರೈಸುತ್ತಾ ನಾನು ಭಾಷಣ ಮುಗಿಸ್ತೇನೆ.